ಹಲೋ ಎಲ್ರಿಗೂ ನನ್ನ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಇವತ್ತು ಗಣೇಶ ಹಬ್ಬದ ವ್ಲಾಗ್ ಹಾಕ್ತಾಯಿದ್ದೀನಿ. ಸೊ ಲೇಟಾಗಿ ಹಾಕ್ತಾಯಿದ್ದೀನಿ, ಯಾಕೆಂದರೆ ಸ್ವಲ್ಪ ಹುಷಾರಿರಲಿಲ್ಲ. ಇವಾಗಲೂ ನನ್ನ ವಾಯ್ಸ್ ಒಂಥರ ಇದೆ, ಸೊ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ವಾಯ್ಸ್ ಏನಾದರೂ ಕಿರಿಕಿರಿ ಅನಿಸಿದರೆ ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ಸೊ ಪ್ಲೀಸ್ ಯಾರಿಗಾದರೂ ಸ್ವಲ್ಪ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ ಎಲ್ಲರ ಜೊತೆಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋ ನನ್ನ ಫ್ರೆಂಡ್ಸ್, ನನ್ನ ಆತ್ಮೀಯರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಬನ್ನಿ ಹಾಗೆ ಹೋಗೋಣ. ಸೊ ಇದು ತುಂಬಾ ಫೇಮಸ್ ಟೆಂಪಲು, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತುಂಬ ಚೆನ್ನಾಗಿತ್ತು. ದರ್ಶನ ಕೂಡ ಅಷ್ಟೇ ಚೆನ್ನಾಗಾಯಿತು. ಮತ್ತು ತುಂಬ ರಶ್ ಇತ್ತು, ಏನು ಮಾಡೋಕ್ಕಾಗಲ್ಲ ಅಲ್ವಾ, ವರ್ಷಕ್ಕೆ ಒಂದ್ಸಲಿ ಬರೋ ಗಣೇಶ ಹಬ್ಬ, ಅದರಿಂದ ರಶ್ ಇದ್ದೇ ಇರುತ್ತೆ. ಸಿಕ್ಕಾಪಟ್ಟೆ ರಶ್ ಇತ್ತು. ನೋಡ್ತಾ ಇದ್ದೀರಾ ನೀವಂತ ಕಾಣಿಸ್ತಾ ಇದೆಯಲ್ಲ. ಸೊ ನನಗಿಲ್ಲಿ ತುಂಬ ಇಷ್ಟ ಆಗಿದೆ ಏನಪ್ಪ ಅಂತಂದರೆ, ಇದಾಕಿದ್ರು ನೋಡಿ, ಬೆಳ್ಳಿಲಿ ಕಡುಬು ಮಾಡಿರೋದು. ಇದು ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆ ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಗಣೇಶ ಹಬ್ಬದ ದಿನ ದೇವ್ರ ದರ್ಶನ ಮಾಡಿಕೊಂಡು ಹಾಗೆಯೇ ಈ ಕಡೆ ಬಂದ್ವಿ. ಇಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು, ತೋರಿಸ್ತೀನಿ. ಸೊ ಆ ಮೂರು ಅಪ್ಪ ಅಮ್ಮ ಮಗ ಮೂರು ಜನನೂ ಇದ್ದರು. ಸೊ ಅಂದರೆ ಶಿವ, ಪಾರ್ವತಿ, ಸೊ ಗೌರಿ ಪಾರ್ವತಿನೇ ಅಲ್ವಾ. ಆಮೇಲೆ ಮತ್ತು ಇದು ನಮ್ಮ ಗಣೇಶಪ್ಪ, ಆ ಎಲ್ಲನೂ ಇಟ್ಟು ಇಲ್ಲಿ ಪೂಜೆ ಮಾಡಿದರು ಈ ಟೆಂಪಲಲ್ಲಿ, ತುಂಬ ಚೆನ್ನಾಗಿತ್ತು. ಸೊ ದೇವ್ರ ದರ್ಶನ ಮಾಡಿಕೊಂಡು ಹಾಗೆ ಅಲ್ಲಿಂದ ಅಲ್ಲೇ ಪ್ರಸಾದ ಕೊಟ್ಟರು. ಸೊ ಅದನ್ನು ತಿನ್ಕೊಂಡು ಮನೆ ಕಡೆ ಹೊರಟ್ವಿ. ಸುಮಾರು ಇವತ್ತು ನಾನು ಒಂದು ಐದು ದೇವಸ್ಥಾನಕ್ಕೆ ಹೋಗಿದ್ದೆ ಬೆಳಿಗ್ಗೆನೆ, ಒಂದು ಒಂಬತ್ತು ಗಂಟೆ ಅಷ್ಟರಲ್ಲೇ ಒಂದು ಐದು ದೇವಸ್ಥಾನ ಕೂಡ ದರ್ಶನ ಮಾಡ್ಕೊಂಬಂದ್ವಿ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಇಲ್ಲಿ ಮಂಗಳಾರತಿ ಕೂಡ ಇವಾಗ ಮಾಡ್ತಾಯಿದ್ದಾರೆ, ನೋಡ್ತಾ ಇದ್ದೀರಾ. ಸೊ ನಾವೆಲ್ಲ ಚಿಕ್ಕವರಾಗಿದ್ದಾಗ ಹೀಗೆ ಎಷ್ಟು ರೋಡಲ್ಲಿ ಗಣೇಶನ ಕೂರಿಸ್ತಾರೆ ಎಲ್ಲ ಕಡೆ ಹೋಗ್ತಾಯಿದ್ವಿ. ಇದೆಲ್ಲ ಯಾರಿಗೆಲ್ಲ ನೆನಪಿದೆ? ನಿಮ್ಮಲ್ಲಿ ನೋಡ್ತಾ ಇರೋರು ಯಾರೆಲ್ಲ ಈ ಥರ ಗಣೇಶನ ಕೂರಿಸಿದ್ರೆ ಹೋಗ್ತಾಯಿದ್ರಿ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ಸೊ ಇವಾಗ ನೋಡಿ ಇಲ್ಲಿ ನಾನು ಹೇಳದ್ನಲ್ಲ ಆವಾಗಲೇ ಇದೇನೆ ನೋಡಿ, ಅಲ್ಲಿ ಅಪ್ಪ ಅಮ್ಮ ಮಗ ಮೂರು ಜನ ಒಂದೇ ಕಡೆ ಇದ್ದಾರೆ. ಸೊ ಒಟ್ಟಿಗೆ ಮೂರು ಜನರ ಹತ್ರ ಆಶೀರ್ವಾದ ತೊಗೊಂಡು ಬಂದಿದ್ವಿ, ತುಂಬ ಚೆನ್ನಾಗಿತ್ತು. ಸೊ ನೀವು ಯಾರ್ಯಾರೆಲ್ಲ ಹೋಗಿದ್ರಿ ಅನ್ನೋದನ್ನು ನನಗೆ ತಿಳಿಸಿ ಆಯಿತಾ. ನನಗಂತೂ ಅದೆಲ್ಲ ಒಂದು ಮೆಮೊರಿ ಆಗ್ತಾಯಿತ್ತು. ಈಗಿನ ಕಾಲದ ಮಕ್ಳಿಗೆ ಅದೆಲ್ಲ ಸೌಭಾಗ್ಯ ಸಿಗೋದೇ ಇಲ್ಲ, ಯಾಕಂದರೆ ನಾವು ಮಕ್ಕಳನ್ನ ಹೊರಗೆ ಬಿಡಲ್ವೇ, ಮನೆ ಒಳಗಡೆನೇ ಇಟ್ಕೊಳ್ತೀವಿ. ಸೊ ಅದರಿಂದ ಪಾಪ ಮಕ್ಕಳೆಲ್ಲೂ ಹೋಗೋಕ್ಕಾಗಲ್ಲ. ನಾವಂತೂ ತುಂಬಾ ಎಂಜಾಯ್ ಮಾಡಿದ್ದೀವಿ. ನೀವೆಲ್ಲರೂ ಹೇಗೆ ಮಾಡಿದ್ರಿ ಹಬ್ಬ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹೋಗಿ ಬರಲಾ, ಬಾಯ್ ಸ್ನೇಹಿತರೆ.